ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು ಭಾರ್ಗವನ ಶಾಲೆಯಲ್ಲಿ ಎಂತ ಉಂಟು?
ಫೋಟೋ ತೆಗೆಯುವ
ಗ್ರೂಪ್ ಫೋಟೋ ತೆಗಿಲಿಕ್ಕೆ ಉಂಟು. ಫೋಟೋ ತೆಗೆಯುವ ಗ್ರೂಪ್ ಅಲ್ಲ, ಇಷ್ಟು ವರ್ಷ ಯಾರೆಲ್ಲ ಒಟ್ಟಿಗಿದ್ದಾರೆ ಅವರನ್ನೆಲ್ಲ ಒಟ್ಟಿಗೆ ನಿಲ್ಲಿಸಿ ಒಂದು ಗ್ರೂಪ್ ಫೋಟೋ ತೆಗಿತಾರೆ ಅವನ ಶಿಶು ಮಂದಿರದಲ್ಲಿ. ಹಾಗೆ ಅವನು ರೆಡಿಯಾಗಿದ್ದಾನೆ ತಾನೆ ಮಾಡು.
ಕಪ್ಪಿಚ್ಚು.
ಹಾಂ, ಕಲ್ಪಿಸ್ಕೊಡ್ತಾ ಹೋಗು ತಮಗ.
ಹಿಂಗೆ ಫೋಟೋ ತಗೋ.
ಹಾಂ, ಹಾಗೆ ಎಂತಕ್ಕೆ? ಹಾಂ, ಮತ್ತೆ ಇನ್ನೊಂದು ಫೋಸ್ ಹೆಂಗೆ? ಓಹೋ ಓಹೋ ಓಹೋ, ಮತ್ತೆ ಹಾಂ, ಓಹೋ, ಹಾಂ, ಮತ್ತೆ ಹೆಂಗೆ? ಎಲ್ಲಿ ನೋಡಿದ್ ನೀನು ಇದೆಲ್ಲ?
ಇಲ್ಲೇ ಮಾಡಿದ್ದೆ.
ಈಗ ಇದು ಯಾರು ಕೊಟ್ಟ ಅಂಗಿ?
ಪುಳ್ಳ ಕಟ್ಟೆ.
ಪುಳ್ಳ ಅಲ್ರಿ ಯಾರು?
ಕಪ್ಪಿಚ್ಚು ಕೊಟ್ಟು.
ಹಾಂ, ಕರ್ಪಿಸ್ಕೊಡ್ತ. ಪುಳ್ಳ ಯಾರು?
ನನ್ನ ಫ್ರೆಂಡ್.
ಯಾರದು ಫ್ರೆಂಡ್ರು?
ನನ್ನ ಪುಳ್ಳ.
ಅಲ್ಲ, ಎನ್ನಪ್ಪ.
ನನ್ನ ಅಪ್ಪ.
ಈಗ ನಿನ್ನಪ್ಪ ವಿರೂಪಾಕ್ಷ. ತಂಗೆ ಮೆಟ್ಟುತ್ತಾ ಇದ್ದೆ ನೀನು, ತಂಗೆ ಮೆಟ್ಟುತ್ತಾ ಇದ್ದೆ.
ನನ್ನ ಪುಳ್ಳ ಅದು.
ನಿನಗೆ ಪುಳ್ಳ, ನನಗೆ ಅಪ್ಪ ಅನ್ನೆ. ಹಾಂ ಹಾಂ, ಯಾವಾಗ ಕೊಟ್ಟದ್ದು?
ಬರ್ತ್ಡೇ ದಿನ.
ಯಾರ ಬರ್ತಿದ್ದಿನ?
ತಂಗಿ ಬರ್ತ್ಡೇ ಇಲ್ಲ.
ಹಾಂ, ಅದು ತಂಗಿಗೆ ಅಡ್ಡ ಒತ್ತಡ. ಹಾಂ, ಅಲ್ಲ ಮಗ, ಫೋಟೋ ತೆಗೆವಲ್ಲ ಹಳೆ ಅಂಗಿ ಹಾಕಿದ್ರೆ ಚಂದ ಅಲ್ಲ?
ಇಲ್ಲ.
ಎಲ್ಲರೂ ಹೊಸ ಬಟ್ಟೆ ಹಾಕ್ಕೊಂಡು ಬಂದಪ್ಪಗ ನೀನು ಹಳೆ ಬಟ್ಟೆಲಿದ್ದಪ್ಪಗ ಇದ್ಯಾರು ಹೇಳಿದ್ರೆ ಅಪ್ಪನಿಂದ ನೋಡ್ತವು. ನಿನ್ನ ಬ್ಯಾಗಿನ ಜಿಪ್ ಹಾಕಿದ್ದಿಲ್ಲ, ಬಾಯಲ್ಲಿ ಬಾನ್ ಹಾಕುತ್ತೆ.
ಹೆಂಗೆ?
ಹೆಂಗೆ ಕೇಳಿರೆ? ಹಾಂ, ಆಯ್ತು. ಹಾಂ, ತಂಗಿಗೆ ಹುಳ್ಕೌತದ. ಈಗ ಟಿಪ್ ಟಾಪ್ ಆಗಿ ರೆಡಿ ಆದದ್ದು ಯಾರು?
ನಾನು.
ಯಾರು ರೆಡಿ ಮಾಡಿಸಿದ್ದು?
ಇಲ್ಲಿ ಬೇಡ.
ಅಯ್ಯೋ ದೇವಾ, ಯಾರು ರೆಡಿ ಮಾಡಿಸಿದ್ದು?
ಅಮ್ಮ.
ಹ್ಞೂ, ಕೊಟ್ಟು ಹೋತದ್ದು ನೀನು ಉದ್ಯಪ್ಪ. ಎಂತ ಮಾಡೋದೀಗ?
ಇಲ್ಲಿ.
ಆತು, ಇನ್ನು ಮುಟ್ಟಡ ಬಾ, ಪೌಡ್ರು ತೆಗೆವ. ನಮಸ್ಕಾರ, ನಾನು ಶುಕ್ರವಾರದಿಂದ ಮತ್ತೆ ಉಂಟಲ್ಲ ಡೈಲಿ ವ್ಲಾಗನ್ನು ಕಂಟಿನ್ಯೂ ಮಾಡಲಿಲ್ಲ ಆಯಿತಾ. ಅದು ಇದು ಕೆಲಸ, ಆಮೇಲೆ ಏನೋ ಒತ್ತಡಗಳು ಅದು ಇದು ಅಂತ ಹೇಳಿ ಎಲ್ಲ ಬಾಕಿಯಾಗಿ ಹೋಗಿತ್ತು daily vlog. ಈಗ ಎಂತಪ್ಪ ಸ್ಪೆಷಲ್ ಅಂತ ಕೇಳಿದರೆ, ನಾವು ಪುತ್ತೂರಲ್ಲಿ ಕಂಬಳ ಆಗ್ತಾ ಉಂಟು, ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳ
ಅಮ್ಮ, ಚಡ್ಡಿ ಹಾಕ್ಸಿದ್ದೀರ.
ಹಾಕ್ಸುವ. ಹಾಗೆ ಯಾರೆಲ್ಲ ಹೊರಟಿದ್ದೇವೆ ಅಂತ ಕೇಳಿದರೆ, ನಾನು, ಮಕ್ಕಳು, ಗಂಡ, ಹಾಗೆ ನನ್ನ ಅತ್ತೆ ಆಯ್ತಾ ಕಂಬಳಕ್ಕೆ ಹೊರಟಿದ್ದೇವೆ. ನೋಡಿ, ನನ್ನ ಅತ್ತೆ ರೆಡಿಯಾಗಿದ್ದಾರೆ.
ಅತ್ತೆಯಲ್ಲಿ ಮಾತಾಡಿಸುವ ಸುಮಾರು ಜನ ಕೇಳ್ತಿದ್ರು, ಎಂತ ನಿಮ್ಮ ಅತ್ತೆ ಮಾತಾಡುದಿಲ್ವಾ ಅಂತ. ನನ್ನ ಅತ್ತೆ ಮಾತಾಡ್ತಾರೆ ಆಯ್ತಾ, ಆದ್ರೆ ಎಂತ ಅಂತ ಹೇಳಿದ್ರೆ ಈಗ ಕ್ಯಾಮರಾ ಮುಂದೆ ಬಂದಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ, ನಾನೇನೋ ಮಾತಾಡ್ತಾ ಇರ್ತೇನೆ, ನನ್ನ ಜೊತೆ ಸೇರಿ ಅವ್ರು ಎಂತ ಮಾತಾಡುದು ಅಂತ ಅವರಿಗೆ ಕನ್ಫ್ಯೂಷನ್ ಆಗ್ತದೆ. ಈಗ ಅವರಲ್ಲಿ ಅಡುಗೆ ಮಾಡಿ ನೀವು ರೆಸಿಪಿ ಹೇಳಿ ಅಂತ ಹೇಳಿದ್ರೆ ಅವರು ಮಾತಾಡ್ತಾರೆ. ಈಗ ನಮ್ಮ ತ್ರಿಕಾಲ ಪೂಜೆ ಪ್ರಿಪ್ರೇಷನ್ ವ್ಲಾಗಲ್ಲೆಲ್ಲ ಅತ್ತೆ ಮಾತಾಡಿದ್ರು.
ನೋಡಿ ಎಂತ ಮಾಡಿದ್ದು.
ಸೊ ಹಾಗೆ ಬಂದು ಡೈರೆಕ್ಟ್ ನಿಂತ್ಕೊಂಡು ಮಾತಾಡಿ ಅಂತ ಹೇಳಿದ್ರೆ ಅವ್ರು ಎಂತ ಮಾತಾಡೋದು? ಹಾಗೆ ಅಭ್ಯಾಸ ಇರುವುದಿಲ್ಲ ಎಲ್ಲರಿಗೆ ಸಹ ಕ್ಯಾಮರಾ ಫೇಸ್ ಮಾಡಿ, ಹಾಗಾಗಿ ಸ್ವಲ್ಪ ಕಡಿಮೆ ಮಾತಾಡ್ತಾರೆ ಅಷ್ಟೇ. ಇಲ್ಲದಿದ್ರೆ ನಮ್ಮ ಪಟ್ಟಾಂಗ ಮುಗಿಯುವುದು ಅಂತಲೇ ಇಲ್ಲ. ಅತ್ತೆ ಈಗ ನಾವು ದೂರ ಹೊರಟದ್ದು
ಕಂಬಳಕ್ಕೆ.
ಕಂಬಳಕ್ಕೆ. ಅತ್ತೆ ಫಸ್ಟ್ ಟೈಮ್ ಹೋಗುದಲ್ಲ?
ಬೆಣ್ಣೆ ತಿಂತ ಅತ್ತೆ, ಬೆಣ್ಣೆ ತಿಂತ.
ಅತ್ತೆ ಜೀವಮಾನದಲ್ಲಿ ಫಸ್ಟ್ ಟೈಮ್ ಕಂಬಳಕ್ಕೆ ಹೋಗುದು. ಅದು ಹದಿ ಬೆಣ್ಣೆ ಅಲ್ಲ ಆಯ್ತಾ. ನಾನು ಇದು ಎರಡನೇ ಸಲ ಹೋಗುದು. ನನ್ನ ಮಗ ಕೂಡ ಫಸ್ಟ್ ಟೈಮ್. ನನ್ನ ಗಂಡ ಎಷ್ಟನೇ ಸಲ ಹೋಗುದು ನನಗೆ ಗೊತ್ತಿಲ್ಲ. ಹಾಗೆ ಅತ್ತೆಯನ್ನು ಉತ್ಸಾಹದಲ್ಲಿ ಹೊರಡಿಸಿದ್ದೇವೆ. ಇಲ್ಲದ್ರೆ ಅತ್ತೆ ಎಲ್ಲಿಗೂ ಹೋಗುದಿಲ್ಲ ಆಯ್ತಾ.
ದುಮ್ಜಾ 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 ಟಿಶು ದುಮ್ಜಾ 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 ಟಿಶು ದುಮ್ಜಾ ದುಮ್ಜಾ.
ನನ್ನ ಅತ್ತೆ ಮನೆಯಲ್ಲೇ ಕೆಲಸ ಆಯ್ತು ಅವರಷ್ಟಕ್ಕೆ ಆಯ್ತು ಅಂತಲೇ ಇರುದು. ಒತ್ತಾಯ ಮಾಡಿ ಹೊರಡಿಸಿದ್ದೇವೆ ಬನ್ನಿ ಅತ್ತೆ ಅಂತ. ಅತ್ತೆಗೋಸ್ಕರ ನಾವೀಗ ರಾತ್ರಿ ಹೊರಟದ್ದು, ಇಲ್ಲದ್ರೆ ಸಂಜೆ ಹೋಗುವಂತ ಇದ್ದೆವು. ಸೊ ಇಲ್ಲದ್ರೆ ಅತ್ತೆ ಬರುದಿಲ್ಲ, ಕೆಲಸ ಆಯ್ತು ಅತ್ತೆ ಆಯ್ತು ಅಂತ.
ಈಗ ನೋಡು ಬಡಿಕೆ ದುಮ್ಜಾ ದುಮ್ಜಾ ದುಮ್ಜಾ
ಹಾಗಾಗಿ ಅತ್ತೆಯನ್ನು ಸಹ ಉತ್ಸಾಹ ಮಾಡಿ ಹೊರಡಿಸಿದ್ದೇವೆ. ಕಂಬಳದಲ್ಲಿ ಸಿಗ್ತೇವೆ ಆಯ್ತಾ.
ದುಮ್ಜಾ ದುಮ್ಜಾ.
ನಿಮ್ಮೆಲ್ಲರ ದರ್ಶನ ಮಾಡ್ತಾ ಇದ್ದೀನಿ ಇಲ್ಲಿ.
ಸ್ವಾಮಿ ಓಯ್ ಭಾರ್ಗವ ಇದೆಲ್ಲಿ?
Thank you. ಇದು 32 ವರ್ಷ ಅಲ್ಲ, 300 ವರ್ಷ, 3000 ವರ್ಷಗಳ ಇನ್ನೂ ಹೆಚ್ಚು ಯಶಸ್ವಿಯಾಗಿ ನಡ್ಕೊಂಡು ಹೋಗ್ಲಿ. ಪುತ್ತೂರ್ನಲ್ಲಿ ಅಷ್ಟೇ ಅಲ್ಲ.
ಕೋಣಗಳನ್ನು ಕೆಲವೊಮ್ಮೆ ಎರಡು ಸೈಡಿಂದ ಬಿಡ್ತಿದ್ರು, ಕೆಲವೊಮ್ಮೆ ಒಂದೇ ಸೈಡಿಂದ ಬಿಡ್ತಿದ್ರು, ಕೆಲವೊಮ್ಮೆ ಓಡಿಸ್ಕೊಂಡು ಹೋಗೋದಿತ್ತು, ಕೆಲವೊಮ್ಮೆ ಹಲಗೆ ಮೇಲೆ ನಿಂತ್ಕೊಂಡು ಹೋಗೋದು ಅಂಥದ್ದೆಲ್ಲ ಇತ್ತು. ನನಗೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ, ಅದು ಯಾವ ಥರ ನಡೀತದೆ ಅಂಥೇಳಿ. ಒಟ್ಟಾರೆ ಕೋಣಗಳು ಓಡ್ತದೆ, ನೀರು ಹಾರ್ತದೆ ಅಂತ ನೋಡಲಿಕ್ಕೊಂದು ಗೌಜಿ ಆಗ್ತದೆ ಅಷ್ಟೆ. ಇಲ್ಲಿ ಪಟಾಕಿ ಹೊಡಿಸ್ಲಿಕ್ಕೆ ಶುರು ಮಾಡಿದಾಗ ಮಗಳಿಗೆ ಸ್ವಲ್ಪ ಭಯ ಆಗ್ಲಿಕ್ಕೆ ಶುರುವಾಯಿತು. ಫಸ್ಟಿಗೆ ಏನು ಅನ್ನಿಸ್ಲಿಲ್ಲ, ಆಮೇಲೆ ಜೋರು ಜೋರಾಗುವಾಗ ಮುಖ ಎಲ್ಲ ಸಣ್ಣದಾಗ್ತಿತ್ತು. ಆಮೇಲೆ ಮಗಂತೂ ಕಂಪ್ಲೀಟ್ ಕಿವಿ ಮುಚ್ಚಿ ಕಂಗಾಲಾಗಿ ಹೋಗಿದ್ದ. ಪಟಾಕಿ ಜೋರು ಜೋರು ಶಬ್ದ ಆಗುವಾಗ ಭಯ ಆಗ್ತದೆ ಅವರಿಗೆ ಕೂಡ. ಆಮೇಲೆ ನನ್ನ ಮಗನಿಗೆ ಸ್ವಲ್ಪ ಪೊಲೀಸ್ ಅಂದರೆ ಭಯ, ಯಾವುದಾದ್ರೂ ಒಂದು ಭಯ ಬೇಕಲ್ಲ, ಸ್ವಲ್ಪ ಪೊಲೀಸ್ ಅಂದರೆ ಭಯ. ಅಲ್ಲಿ ಪೊಲೀಸನ್ನು ಖಂಡಿತ ಇಲ್ಲ, ಸ್ವಲ್ಪ ಮೀಟ್ರ್ ಆಫ್ ಆಗಿತ್ತು ನಮ್ಮ ಹುಡುಗನಿಗೆ. ಹಾಗೆ ಒಟ್ಟು ಕಂಬಳ ಒಂದು ಗೌಜಿ ಆಯಿತು.
ಈ ವಿಡಿಯೋ ಸಂಡೇ ಸಂಜೆಯದ್ದು, ಆದಿತ್ಯವಾರ ಸಂಜೆಯದ್ದು. ಭಾರಿ ಅಪರೂಪದಲ್ಲಿ ಅಪ್ಪ ಮಕ್ಕಳ ಜೊತೆ ಆಟಾಡ್ತಾ ಇದ್ದಾರೆ. ಇಲ್ಲದಿದ್ದರೆ ಯಾವತ್ತೂ ವರ್ಕ್ ಬ್ಯುಸಿ, ಆಮೇಲೆ ಏನಾದರೂ ಮೀಟಿಂಗ್ಸ್ ಇಂಥದ್ದೇ ಇರ್ತದೆ. ಆದಿತ್ಯವಾರ ಅಂತ ಇಲ್ಲ, ಸೋಮವಾರ ಅಂತ ಇಲ್ಲ, ಎಲ್ಲ ವಾರವೂ ಕೆಲಸದ ವಾರವೇ ಆಗಿರ್ತದೆ. ಬಟ್ ಭಾರಿ ಅಪರೂಪದಲ್ಲಿ ಅಪ್ಪ ಸಿಕ್ಕಿದ್ದಾರೆ ಮಕ್ಕಳಿಗೆ ಆಟಾಡಲಿಕ್ಕೆ. ಸೊ ಒಂದು ಕಾಲು ಗಂಟೆ ಒಳ್ಳೆ ಚೆಂದ ಟೈಮ್ ಸ್ಪೆಂಡ್ ಮಾಡಿದರು. ಸೊ ನಾನು ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಇಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ನನಗೆ ಮತ್ತೆ ಪುಟ್ಟಕ್ಕನಿಗೆ ನೋಡುವ ಕೆಲಸ ಅಲ್ಲ ಮಗಳೇ?
ಅದೇ.
ಅದೇ. ಎಂತ ಮಗಳು? ಏ, ಒಂದು ಸೊಳ್ಳೆ ಕಚ್ಚಿದೆ ಅವಳಿಗೆ ಕೆನ್ನೆಗೆ. ಒಂದು ಸೊಳ್ಳೆ ಬಂದು ಮುತ್ತು ಕೊಟ್ಟಿದೆ. ಹೆಂಗಾತು ಮಗ ಅಪ್ಪನೊಟ್ಟಿಗೆ ಹೋಗಿ?
ಚುಪ್ಪಾರ.
ಇವತ್ತು ರಾತ್ರಿ ಬೇಗ ನಿದ್ದೆ ಬರ್ಬೋದಾ? ಹೇಗೆ ಬೇಗ ನಿದ್ದೆ ಬರೋದು? ಟಾಟಾ ಮಗಳು, ಟಾಟಾ ಟಾಟಾ.
ನಾನು.
ಪುಟಕ ಟಾಟಾ ಟಾಟಾ. ಹೆಂಗಾತು ಮಗ ನಿನಗೆ ಅಪ್ಪನೊಟ್ಟಿಗೆ ಹೋಗಿ?
ತುಂಬ ತಾತು.
ತುಂಬ ಲಾಯ್ಕ್ ಆತಾ? ಹಾಂ, ಎಲ್ಲ ಬಚ್ಚಿತ್ತ?
ಇಲ್ಲ.
ಹಾಂ, ವಿಡಿಯೋ ತೆಗೆ ಅಂತೆ.
ಡಿಕ್ಕಿ.
ಹಾಂ, ಹೋಗು. ಇಬ್ಬರಿಗೂ ಸೈಕಲಲ್ಲಿ ಆಟಾಡಬೇಕು ಅಂತ ಹೇಳುವಾಗ ನಾನು ಯಾವತ್ತೂ ಈ ಥರ ಮಾಡೋದು. ಇವತ್ತು ಅಪ್ಪನೇ ಸರದಿ, ಅಪ್ಪ ಮನೇಲಿರುವ ಕಾರಣ. ನೋಡಿ ಈಗ ತಂಗೆಗ ನೋಡು, ಈಗ ತಂಗೆಗಲ್ಲಿ. ಹಾಂ ಹಾಂ.
ನಾನು ಕಂಟಿನ್ಯೂಸ್ ಆಗಿ ವ್ಲಾಗನ್ನು ಮಾಡಲಿಲ್ಲ ಆಯಿತಾ. ಈ 4 ದಿವಸದಲ್ಲಿ ವ್ಲಾಗ್ ಮಾಡ್ಲಿಕ್ಕೆ ಹೊರಡ್ತಿದ್ದೆ, ನಿಲ್ಲಿಸ್ತಿದ್ದೆ, ಯಾಕೆ ಅಂತ ಗೊತ್ತಿಲ್ಲ.
ಗಿಡಿ ಗಿಡಿ
ಒಟ್ಟು ಅಲ್ಲಿ ಇಲ್ಲಿ ಕ್ಲಿಪ್ಪಿಂಗ್ಸನ್ನು ತಗೊಂಡದ್ದನ್ನು ನಿಮ್ಮ ಜೊತೆ ಇಲ್ಲಿ ನಾನು ಹಂಚಿಕೊಂಡಿದ್ದೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿರ್ತದೆ ಅಂತ ಭಾವಿಸ್ತೇನೆ ಆಯಿತಾ.
ಕಾಣ್ರಿ.
ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಕೂಡ ತಿಳಿಸಿ ಆಯಿತಾ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.
ಹಾ ಪುಟ್ಟಕ್ಕ. ನಾನು.
ಸಾಕಲ್ಲ? ಸಾಕಾ?